Hi friends, welcome to my channel. ನಾನು ಇವತ್ತು ನಿಮ್ಗೆ ಈಸಿಯಾಗಿ ಮೆಂತ್ಯ ಸೊಪ್ಪಿಂದ ಪರೋಟ ಹೆಂಗೆ ಮಾಡೋದು ಅಂತ ಹೇಳ್ಕೊಡತ್ತೀನಿ ರೀ. ಮೆಂತ್ಯ ಸೊಪ್ಪು ಯಾರು ಇಷ್ಟಪಡಲ್ಲಲ್ಲ ಅವರು ಕೂಡ ಇದನ್ನು ಇಷ್ಟಪಟ್ಟು ತಿಂತಾರೆ. ಅಷ್ಟು ಚೆನ್ನಾಗಿರ್ತೈತಿ ಮೆಂತ್ಯ ಸೊಪ್ಪಿನ ಪರೋಟ. ಹೆಂಗೆ ಮಾಡೋದಂತ ಇಲ್ಲೇ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಎರಡು ಕಪ್ ಆಗುವಷ್ಟು ನಾನು ಚಪಾತಿ ಹಿಟ್ಟು ತೊಗೊಂಡೀನಿ ರೀ. ಎರಡು ಕಪ್ ಚಪಾತಿ ಹಿಟ್ಟಿಗೆ ಅರ್ಧ ಕಟ್ಟಷ್ಟು ಸಣ್ಣಗೆ ಹೆಚ್ಚಿದ್ದು ಮೆಂತ್ಯ ಸೊಪ್ಪನ್ನು ಹಾಕ್ಕೊಳತ್ತೀನಿ ರೀ. ನಾನು ಸಣ್ಣಗನೇ ಹೆಚ್ಕೋಬೇಕಿವು, ಯಾಕಂದ್ರೆ ಲಟ್ಟಿಸ್ಕೋಬೇಕಲ್ಲ, ಅದ್ರ ಸಲುವಾಗಿ ಸಣ್ಣಗೆ ಹೆಚ್ಕೋಬೇಕು. ಆಮೇಲೆ ಒಂದು ಚಮಚ ಆಗುವಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಇಲ್ಲೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸ್ಕೋಬೇಕ್ರಿ. ಚಪಾತಿ ಹಿಟ್ಟು ನಾವು ಹೆಂಗೆ ಕಲಸ್ಕೊತೇವಲ್ಲ ಅದೇ ಥರನ ಕಲಸ್ಕೋಬೇಕ್ರಿ. ಈ ಥರ ಕಲಸ್ಕೊಂಡಾದ್ಮೇಲೆ ಇದಕ್ಕೆ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಧ ಗಂಟೆ ನಾನು ಇದನ್ನು ನೆನೆಯಕ್ಕೆ ತೆಗೆದಿಡಾತೀನಿ ರೀ. ನೆನೆದಾದ್ಮೇಲೆ ಈ ಥರ ಆಗಿರ್ತೈತೆ ರೀ. ನೆನ್ಕೊಂಡ್ರೆ ನಮ್ಗೆ ಪರೋಟ ಸಾಫ್ಟಾಗಿ ಚೆನ್ನಾಗಿ ಬರ್ತಾವಂತ ಹೇಳಿ ಅರ್ಧ ಗಂಟೆ ನಾನು ನೆನೆಯಕ್ಕೆ ಇಟ್ಕೊಂಡೀನಿ. ಆಗ ದಿಢೀರಾಗೆ ಮಾಡ್ಕೊಂಬಿಟ್ರೆ ಪರೋಟ ಚೆನ್ನಾಗಿ ಬರಂಗಿಲ್ಲ ರೀ. ಅದ್ರ ಸಲುವಾಗಿ ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟು ಆಮೇಲೆ ಇದನ್ನು ಪರೋಟ ಲಟ್ಟಿಸ್ಕೋಬೇಕ್ರಿ. ಇದನ್ನು ಸಣ್ಣ ಮಕ್ಕಳಿಗೂ ಕೊಡಾಕ ಹೆಲ್ದಿಯಾಗಿರ್ತೈತೆ ರೀ. ಆಮೇಲೆ ಇಷ್ಟಪಟ್ಟು ತಿಂತಾರೆ ರೀ ಇದನ್ನೆಲ್ಲರೂ. ಮೆಂತ್ಯ ಸೊಪ್ಪು ಹಾಕಿವಿ ಅಂಥೇಳಿ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಆಗ್ತಾವೆ. ಇದನ್ನು ಚಪಾತಿ ಯಾವ ಥರ ನಾವು ಲಟ್ಟಿಸ್ಕೊತೀವಲ್ಲ ಅದೇ ಥರ ಈಸಿಯಾಗಿ ಲಟ್ಟಿಸ್ಕೋಬೋದು ರೀ. ಇದೇನು ಹರಿತೈತಿ ಒಳಗಡೆ ಸ್ಟಫಿಂಗ್ ಎಲ್ಲ ಹೊರಗೆ ಬರ್ತೈತಿ ಅನ್ನೋ ಯೋಚನೆನೇ ಇರೋದಿಲ್ಲ ರೀ. ಯಾಕಂದ್ರೆ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಹಿಟ್ಟಿನ್ಯಾಗನ, ಚಲೋ ಬರ್ತೈತೆ ರೀ ಇದು. ಈ ಥರ ಲಟ್ಟಿಸ್ಕೊಂಡು ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಮಡ್ಚ್ಕೊಳತ್ತೇನೆ ರೀ, ಪದ್ರ ಪದ್ರ ಬರಲಿ ಅಂಥೇಳಿ. ಈ ಥರ ಮಡ್ಚ್ಕೊಂಡು ಚಪಾತಿ ಥರನ ಮತ್ತು ರೌಂಡಾಗೆ ಲಟ್ಟಿಸ್ಕೋಬೇಕ್ರಿ ಇದನ್ನು. ಈ ಥರ ಲಟ್ಟಿಸ್ಕೊಂಡ್ರೆ ನಮ್ಗೆ ಪದ್ರ ಪದ್ರ ಚೆನ್ನಾಗಿ ಬರ್ತಾವೆ ರೀ. ನಾವು ಹಂಗೆ ಲಟ್ಟಿಸ್ಕೋಬೋದು, ಆದ್ರೆ ಪದ್ರ ಪದ್ರ ಬರ್ಬೇಕಂದ್ರೆ ಈ ಥರ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಂಡ್ರೆ ಪದ್ರ ಪದ್ರ ಚೆನ್ನಾಗಿ ಬರ್ತಾವೆ. ಆಮೇಲೆ ಸಾಫ್ಟು ಇರ್ತಾವೆ. ನಾವು ಬೆಳಗ್ಗೆ ಮಾಡಿದ್ದು ರಾತ್ರಿವರೆಗೆ ಇಟ್ರೂ ಸಾಫ್ಟಾಗಿಯೇ ಇರ್ತಾವೆ, ಚೆನ್ನಾಗಿರ್ತಾವೆ. ಇಲ್ಲಿ ನಾನು ಒಂದು ತವಾ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಚಮಚ ಅಷ್ಟೇ ಎಣ್ಣೆ ಹಾಕ್ಕೊಂಡು ಪರೋಟ ಏನು ಮಾಡ್ಕೊಂಡಿದ್ವಲ್ಲ ಅದನ್ನು ಸಾವ್ಕಾಶ ಹಾಕ್ಕೊಳತ್ತೀನಿ ರೀ ನಾ. ಇದನ್ನು ಒಂದು ಸಲ ಹಾಕುವಾಗ ಎಣ್ಣೆ ಸಿಡಿಸ್ಕೊಂಡ್ಬಿಟ್ಟಿದ್ದೆ ಕೈಗೆ, ಅದ್ರ ಸಲುವಾಗಿ ಸ್ವಲ್ಪ ಹುಷಾರಾಗೇನ ಹಾಕ್ಕೋಬೇಕ್ರಿ. ಇದನ್ನು ಸಾವ್ಕಾಶಾಗ ಹಾಕ್ಕೊಂಡು ಮ್ಯಾಲೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದನ್ನು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತಾವೆ ರೀ ಪರೋಟ.
ಇಲ್ಲಾಂದ್ರೆ ಒಣ ಒಣದಾತಂದ್ರೆ ತಿನ್ನಕ್ಕೆ ಸರಿ ಅನ್ಸಂಗಿಲ್ಲ. ಅದಕ್ಕೆ ನಾನು ಎರಡು ಚಮಚ ಎಣ್ಣೆ ಹಾಕ್ಕೊಂಡೇನಿ ರೀ. ನೀವು ಎಣ್ಣೆ ಕಡ್ಮೆ ತಿಂತೀನಿ ಅನ್ನೋದಾದ್ರೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಬೋದು, ನಡಿತೈತಿ. ಇವ ಎರಡು ಸೈಡನ್ನು ಬೇಯಿಸ್ಕೊಂಬಿಟ್ರೆ ನಮ್ಮದು ಮೆಂತ್ಯ ಪರೋಟ ರೆಡಿ ಆಯ್ತು ನೋಡಿರಿ. ಎಷ್ಟು ಚೆನ್ನಾಗಾಗೈತಲ್ರಿ, ಅಷ್ಟು ಟೇಸ್ಟೂ ಸೂಪರಾಗಿರ್ತೈತೆ ರೀ. ಇದ್ರ ಜೊತೆಗೆ ನಾನು ಒಂದು ಚಟ್ನಿ ಮಾಡ್ಕೊಳತ್ತೀನಿ ರೀ. ಇಲ್ಲಿ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡೀನಿ, ಹೀರಿಕಾಯಿ ತೊಗೊಂಡೀನಿ, ಎರಡು ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಅಂದ್ರೆ ಇದು ಹಸಿ ವಾಸನೆ ಇರ್ತೈತಲ್ಲ, ಅದ್ರ ಸಲುವಾಗಿ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕ್ರಿ ಇದನ್ನು. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಆರಕ್ಕೆ ಬಿಟ್ಟು ನಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳತ್ತೀನಿ ರೀ. ಆರಿದ ಮೇಲೆನ ನಾವು ಮಿಕ್ಸರಿಗೆ ಹಾಕ್ಕೋಬೇಕ್ರಿ ಇದನ್ನು. ಒಂದು ಬೋಟಷ್ಟು ಹುಣಸೆಹಣ್ಣು ಹಾಕ್ಕೊಂಡೇನಿ ರೀ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ಹೀರಿಕಾಯಿ ಚಟ್ನಿ ರೆಡಿಯಾಗಿ ಹೋಗ್ಬಿಡ್ತೈತೆ ನೋಡಿರಿ. ಈ ಪರೋಟ ಜೊತೆ ಈ ಹೀರಿಕಾಯಿ ಚಟ್ನಿ ಭಾರಿ ಅಂದ್ರೆ ಭಾರಿ ಕಾಂಬಿನೇಷನ್ ಚೆನ್ನಾಗಿತ್ತು ರೀ. ಅಷ್ಟು ಟೇಸ್ಟೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.